ಜಿಲ್ಲಾ ಪಂಚಾಯತ್ ಮೈಸೂರು, ಸೋಮಸುಂದರ್ ಅವರು ಜಂಟಿ ನಿರ್ದೇಶಕರು, ಉಪಾಧ್ಯಕ್ಷರು, ಸದಸ್ಯರುಗಳು, ಜಿಲ್ಲಾ ಪಂಚಾಯತಿ.
S C P T S P ಹಣ, ಸ್ಪೆಷಲ್ ಕಾಂಪೊನೆಂಟ್ ಪ್ಲಾನ್ ಮತ್ತು ಟ್ರೈಬಲ್ ಸಬ್ ಪ್ಲಾನ್, ಆ ಹಣದಲ್ಲಿ ಪರಿಶಿಷ್ಟ ಜಾತಿಯವರಿಗೆ ಮತ್ತು ಪರಿಶಿಷ್ಟ ವರ್ಗದವರಿಗೆ ಹಸುಗಳನ್ನ ವಿತರಣೆ ಮಾಡ್ತಾ ಇದ್ದಾರೆ. ಮುನ್ನೂರು ಹಸುಗಳನ್ನ ಕೊಡ್ತಾ ಇದ್ದಾರೆ, ತ್ರೀ ಹಂಡ್ರೆಡ್. ಇವತ್ತು ಸಾಂಕೇತಿಕವಾಗಿ ಅರವತ್ತು ಹಸುಗಳನ್ನ ವಿತರಣೆ ಮಾಡ್ತಾ ಇದ್ದಾರೆ. ಇದು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರು ಈ ಹಸುಗಳನ್ನ ಏನ್ ಕೊಡ್ತಾ ಇದ್ರಲ್ಲ, ಇದು ನಿಮಗೆ ಜೀವನೋಪಾಯಕ್ಕೋಸ್ಕರ ಆಗ್ಬೇಕು ಅಂತಕ್ಕಂಥದ್ದು ಮುಖ್ಯವಾದಂತ ಉದ್ದೇಶ. ಅವ್ರನ್ನೆಲ್ಲ ಇನ್ನೊಂದ್ಸಾರಿ ಚೆಕ್ ಮಾಡಿಸ್ತೀನಿ. ಹಸುಗಳಿಗೆ ಇಸ್ಕೊಂಡ್ ಮಾರ್ಕೊಂಡ್ರೆ ನಿಮ್ ಮೇಲೆ ಕ್ರಿಮಿನಲ್ ಕಂಪ್ಲೇಂಟ್ ಹಾಕಿಸ್ತೀನಿ ಅಷ್ಟೇನೆ.